ನಮ್ಮ ಇದಿದೆ, ಅಭಿಷೇಕಗಳೆಲ್ಲ ಇದೆ. ಆಮೇಲೆ ಅಭಿಷೇಕ ತುಂಬ ಅಭಿಷೇಕ ಇದೆ. ಒಂದು 8-9 ಬಗೆಯ ಅಭಿಷೇಕವನ್ನು ಮಾಡಿದ್ದೀವಿ. ಆಮೇಲೆ ದೀಪ ಹಚ್ಚಿದ್ದೀವಿ. ಆಮೇಲೆ ಹೂವಿನ ಅಲಂಕಾರ ಜೋರಾಗಿ ಮಾಡಿದ್ದೀವಿ. ಮತ್ತು ಎಲ್ಲ ಭಕ್ತರು ಇಲ್ಲಿ ಬಂದು ಈ ದೇವಸ್ಥಾನಕ್ಕೆ ತುಂಬ ಸಹಕಾರ ಮಾಡ್ತಾರೆ. ಮತ್ತು ಈ ದೇವಸ್ಥಾನ ತುಂಬ ಪ್ರಸಿದ್ಧಿ ಹೊಂದಿದೆ. ಪ್ರಸಿದ್ಧಿ ಹೊಂದಿದೆ ಅಂದರೆ ಎಲ್ಲ ರೀತಿಯಲ್ಲಿ ಮಕ್ಕಳು ಆಗದಿದ್ದವರಿಗೆ, ಮದುವೆ ಆಗದಿದ್ದವರಿಗೆ ಎಲ್ಲರಿಗೂ ಈ ದೇವಸ್ಥಾನ ಇದಾಗಿದೆ. ಇಲ್ಲಿಂದ ಹುಬ್ಳಿ, ಧಾರವಾಡ ಆ ಕಡೆ ಭಕ್ತರೇ ಜಾಸ್ತಿ ಇದ್ದಾರೆ.
ಸುಮಾರು ಎಷ್ಟು ಜನ ಭಕ್ತರು,
ನಾವೊಂದು 3000 ಅಂತ ಮಾಡಿದ್ದೀವಿ, ಈಗ ಅಷ್ಟು ಬರ್ಬೋದು. ಅಂದರೆ ಇವಾಗ ಒಂದು 3000 ಜನಿಗೆ ನಾವು ರೆಡಿ ಮಾಡಿದ್ದೀವಿ.
ಸುಮಾರು ಎಷ್ಟು ಜನರಿಗೆ ಅನ್ನದಾಸೋಹ ವ್ಯವಸ್ಥೆ ಮಾಡಿದ್ರು? 3000.
ಇದು ಮಹಿಮೆ ತುಂಬ ಆಗಿದೆ. ಜೋಡು ಇದಿದೆ, ಯಾವುದು ಜೋಡು ತುಂಬ ವಿರಳ. ಇಲ್ಲಿ ಜೋಡು ಅಶ್ವತ್ಥದ ಮರ ಇದೆ ಮತ್ತು ಈ ಮರಕ್ಕೆ ಸಾಮಾನ್ಯ ಒಂದು 500 ವರ್ಷದ ಇತಿಹಾಸ ಇದೆ.
500.
ಆಮೇಲೆ ಇಲ್ಲಿ ದೇವರು ಹಾಗೆ ಹೇಳಿದಂತೆ ಏನು ಭಕ್ತರು ಏನು ಬೇಡ್ಕೊಂಡಿದ್ದಾರೆ ಅದನ್ನು ಮಾಡ್ತದೆ. ಕೋರ್ಟ್ ಕೇಸ್ ಇರಲಿ, ಮತ್ತೊಂದಿರಲಿ, ಇನ್ನೊಂದಿರಲಿ, ಅಷ್ಟು ಪವರ್ಫುಲ್ ದೇವರಿದೆ. ಅದಕ್ಕಾಗಿ ಈ ದೇವರ ಸೇವೆ ಮಾಡಲಿಕ್ಕೆ ನಮ್ಮ ತುಂಬಾ ಸಂತೋಷ ಆಗ್ತಾ ಇದೆ. ಇದು 9ನೇ ವರ್ಷದ ಅದನ್ನೇ ಮಾಡ್ತಾ ಇದ್ದೀವಿ.
ಪ್ರತಿ ವರ್ಷ ತಾವು ಈ ಕಾರ್ಯಕ್ರಮ ಮಾಡ್ತೀರಾ?
ಹೌದೌದು, ನಾವೇ ಮಾಡ್ತೀವಿ. ನಾವು ದೇವಸ್ಥಾನದ ಅಧ್ಯಕ್ಷರು, ನಾವೇ ಕಾರ್ಯಕ್ರಮ ಎಲ್ಲ ಸೇರ್ಕೊಂಡು ನಾವು ಒಟ್ಟಿಗೆ ಮಾಡ್ತಾ ಇದ್ದೀವಿ.
ಇಲ್ಲಿರುವ ಭಕ್ತರಿಗೆ ಮತ್ತೆ ಎಲ್ಲ ಈ ಮೆಜೆಸ್ಟಿಕ್ ಗಾಂಧಿ ಕೊಡ್ತೀರಾ ತಾವು? ಏನ್ ಹೇಳ್ತೀರಾ, ಏನ್ ಸಂದೇಶ ಕೊಡ್ತೀರಾ?
ಇಲ್ಲಿ ನಮ್ಮ ಗಾಂಧಿನಗರದ ಈ ಏರಿಯಾ ಭಕ್ತರುಗಳಿಗೆ ನಾನು ಚಿರಋಣಿ ಅಂತೀನಿ. ಅವರು ಬರುವ ಸಹಕಾರ, ಅವರು ಕೊಡುವ ಇದು ನಮ್ಮ ಹಾಗೂ ನಮ್ಮ ಹೋಟೆಲ್ನ ಹುಡುಗರು, ಎಲ್ಲ ಹುಡುಗರು ಬಂದು ಇಲ್ಲಿ ಬಂದು ಎಲ್ಲ ಸೇವೆ ಮಾಡ್ತಾರೆ. ಈಗ ಒಂದು ಇದು ಸಾಮಾನ್ಯ ಒಂದು ದಿವಸದಲ್ಲಿ ಮಾಡೋ ಕಾರ್ಯಕ್ರಮ ಅಲ್ಲ, ಒಂದು ವಾರದಿಂದ ನಾವು ಇದ್ರ ಬಗ್ಗೆ ಇದು ಮಾಡ್ತಾ ಇದ್ದೇವೆ. ಮತ್ತೆ ಆಕ್ಚುಲಿ ನಾನು ಈ ಊರಿನೂ ಅಲ್ಲ, ನಾನು ಉಡುಪಿಯವ. ಬಟ್ ಇಲ್ಲಿ ಈ ದೇವರ ಸೇವೆ ಮಾಡಲಿಕ್ಕೆ ನನ್ನ ಸೌಭಾಗ್ಯ ಅಂತ ನಾನು ತಿಳ್ಕೊಂಡು
ಮಾಡ್ಬೇಕಂತ ಹೆಂಗೆ ಪ್ರೇರಣೆ ಆಯ್ತು ತಾವು?
ಇದು ದೇವರಿಂದ ಪ್ರೇರಣೆ ಆಯಿತು. ಇಲ್ಲಿ ಒಂದು ವರ್ಷ ನಾಗರ ಪಂಚಮಿ ಆಗ್ತಾ ಇತ್ತು. ಇಲ್ಲಿ ನಮ್ಮ ಈ ಲಾಡ್ಜಿನ ಓನರ ಮಿಸ್ಸಸ್ ಮೇಲೆ ಇದು ಯಕ್ಷಿ ಬಂದು ಇನ್ನು ಮುಂದೆ ನನ್ನ ಸೇವೆ ನೀನೇ ಮಾಡ್ಬೇಕಂತ ವಾಗ್ದಾನ ಆಯಿತು. ಅದ್ರ ಮೇಲೆ ನಾವು ಎಲ್ಲ ಸೇರ್ಕೊಂಡು ಮಾಡ್ತಾ ಇದ್ದೀವಿ.
ಪ್ರತಿ ವರ್ಷ ಆಚರಣೆ.
ಇದು ಬೆಂಗಳೂರಿನಲ್ಲಿ ನಮ್ಮ ನಗರ ದೇವತೆ ಅಣ್ಣಮ್ಮನ ಒಂದು ಇರ್ತಕ್ಕಂಥ ಸನ್ನಿಧಿಯ ಸ್ಥಳ. ಬಹಳ ಪುರಾತನವಾದಂಥ ಒಂದು ಜಾಗ, ಬೆಂಗಳೂರು ಗುಡ್ಡದಂಥ ಜಾಗ. ಇಲ್ಲಿ ಹಲವಾರು ವರ್ಷಗಳಿಂದ ಇಲ್ಲಿ ನಾಗದೇವತೆಯನ್ನ ಪ್ರತಿಷ್ಠಾಪನೆ ಮಾಡಿ ಆ ಜಾಗವನ್ನ ಸ್ವಚ್ಛವಾಗಿ ಇಟ್ಕೊಂಡು, ಯಾಕೆಂತಂದ್ರೆ ಬೆಂಗಳೂರಿನ ಜನತೆ ಬೆಂಗಳೂರಿಗೆ ಬೇರೆ ಬೇರೆ ಕಡೆಯಿಂದ ಎಲ್ಲೇ ಬಂದರೂ ಕೂಡ ಬೆಂಗಳೂರಿಗೆ ಬಂದು ಲ್ಯಾಂಡ್ ಆಗುವಂತ ಜಾಗ ಇದು ಮೆಜೆಸ್ಟಿಕ್. ಇಲ್ಲಿಗೆ ಬಂದು ಜನ ಇಲ್ಲಿಂದ ಬೇರೆ ಬೇರೆ ಕಡೆ ತೆರಳುವಂಥದ್ದು, ಅವರೆಲ್ರಿಗೂ ಕೂಡ ಒಳ್ಳೇದಾಗ್ಲಿ ಮತ್ತೆ ಬೆಂಗಳೂರಿನ ಜನಗೆ ಒಳ್ಳೇದಾಗ್ಬೇಕು ಅಂತೇಳಿ ಸುಧಾಕರ್ ಶೆಟ್ಟಿ ಅವರು ಕೂಡ ಹಲವಾರು ವರ್ಷಗಳಿಂದ ಅದರಲ್ಲೂ ಈ ಒಂದು ಕ್ಷೇತ್ರವನ್ನ ಬಹಳ ಅಚ್ಚುಕಟ್ಟಾಗಿ ಅಷ್ಟೇ ಒಂದು ಒಂದು ಶ್ರದ್ಧೆಯಿಂದ ಭಕ್ತಿಯಿಂದ ಈ ಕಾರ್ಯಕ್ರಮವನ್ನ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಈ ಹೆಚ್ಚು ಕಮ್ಮಿ 9 ವರ್ಷ ಆಯ್ತಾ, 9 ವರ್ಷಗಳಿಂದ ಇವ್ರು ಮಾಡ್ತಾ ಇರ್ತಕ್ಕಂಥ ಈ ದೀಪೋತ್ಸವ, ಕಾರ್ತಿಕ ದೀಪೋತ್ಸವದ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ನಡೀತಾ ಇದೆ. ಸಕಲರಿಗೂ ಒಳ್ಳೇದಾಗ್ಬೇಕು, ಈ ಭಾಗದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಒಳ್ಳೇದಾಗ್ಬೇಕು ಅಂತ ಹೇಳಿ, ಮತ್ತೆ ಅವರು ಸ್ವಂತ ಅವ್ರ ಕುಟುಂಬಕ್ಕೆ ಚೆನ್ನಾಗಾಗ್ಬೇಕು ಅಂತ ಉದ್ದೇಶ ಅಲ್ಲ, ಎಲ್ರಿಗೂ ಒಳ್ಳೇದಾಗ್ಬೇಕು, ಸರ್ವಜನೋ ಸುಖಿನೋ ಭವಂತು ಅಂತ ಹೇಳಿ ಬೀದಿಲಿ ಹೋಗುವಂತವ್ರು ಕೂಡ ಅವ್ರ ದೀಪವನ್ನ ಹಚ್ಚತಕ್ಕಂತ ಒಂದು ಅವಕಾಶವನ್ನ ಮಾಡಿಕೊಟ್ಟು ಈ ಒಂದು ಸ್ಥಳದಲ್ಲಿ ಪೂಜೆಯನ್ನ ಮಾಡ್ತಾ ಇರ್ತಕ್ಕಂಥ, ನೆರವೇರಿಸ್ತಾ ಇರ್ತಕ್ಕಂಥದ್ದು ಬಹಳ ಸಂತೋಷ ತಂದಿರತಕ್ಕಂಥದ್ದು. ಈ ರೀತಿ ಮಾಡ್ತಾ ಇರ್ತಕ್ಕಂಥ ಜನರಿಂದನೇ ನಾವು ಅನ್ಕೊಂತೀವಿ ಮಳೆ ಬೆಳೆ ಎಲ್ಲ ಒಳ್ಳೇದಾಗ್ತಾ ಇದೆ, ಜನಕ್ಕೆಲ್ಲರೂ ಒಳ್ಳೇದಾಗ್ತಾ ಇದೆ ಅಂತೇಳಿ. ಸೊ ಇದರಿಂದ ಇನ್ನ ಒಂದಷ್ಟು ವೃದ್ಧಿ ಆಗ್ಲಿ, ಬೆಂಗಳೂರಿಗೆ ಯಾವುದೇ ಕಂಟಕ ಬರದೇ ಇರ್ಲಿ ಅಂತ ನಾವು ಕೂಡ ಆಶಿಸ್ತಾ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದೀವಿ.
ನಾಗದೇವತಾ ಸನ್ನಿಧಿಯಲ್ಲಿ ಇವತ್ತು ಕಾರ್ತಿಕೋತ್ಸವ ಆಗ್ತಾ ಇದೆ. ನಾವು ಈ ಭಾಗದ ಒಬ್ಬ ವ್ಯಾಪಾರಸ್ಥರು, ತಾವೇನು ಅಕೌಂಟ್
ಅಲ್ಲ, ಅಕೌಂಟೆಂಟ್.
ಅಕೌಂಟೆಂಟ್.
ಸಂಘದ.
ಕಾರ್ತಿಕ ಮಾಸ ಅನ್ನೋದೇ ವಿಶೇಷ. ಕಾರ್ತಿಕ ಮಾಸದಲ್ಲಿ ದೀಪ ಹಚ್ಚಿದ್ರೆ ಅಷ್ಟು ಪುಣ್ಯ. ನಾವು ಎಲ್ಲ ಮನೆಗಳಲ್ಲಿ ದೀಪ ಹಚ್ಕೋತೀವಿ, ಆದ್ರೆ ಮೆಜೆಸ್ಟಿಕಲ್ಲಿ ಇಲ್ಲಿ ಬರೋರು ಕೆಲವು ಯಾತ್ರೆಗಳಿರ್ತಾರೆ, ಅವ್ರಿಗೆ ದೀಪ ಹಚ್ಚೋಕೆ ಅವಕಾಶನೂ ಇರಲ್ಲ. ಇದು ಅವ್ರಿಗೊಂದು ದೀಪ ಹಚ್ಚೋಕೆ ಒಂದು ಅವಕಾಶನೂ ಆಯ್ತು, ಅವ್ರಿಗೂ ಪುಣ್ಯ ಸಿಗುತ್ತೆ, ಜೊತೆಗೆ ನಮಗೂ ಒಂದು ಭಗವಂತನ ಸೇವೆ ಮಾಡುವಂತ ಅವಕಾಶನೂ ಸಿಗುತ್ತೆ.
ಹೌದು,
ಇದೊಂದು ನಮಗೂ ಒಂದು ಒಳ್ಳೆ ಭಾಗ್ಯ ಅಂತ ನಮ್ಗೆ ಅನ್ಸುತ್ತೆ.
10ನೇ ವರ್ಷದಿಂದ
ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ಶಿವಕುಮಾರ್ ಅಂತ. ನಾನು ಇಲ್ಲಿ ವ್ಯಾಪಾರ ಮಾಡ್ತೇನೆ. ಸತತ 9 ವರ್ಷದಿಂದ ಅದ್ದೂರಿಯಾಗಿ ಕಾರ್ತಿಕ ದೀಪೋತ್ಸವ ನಡೀತಾ ಇದೆ. ಈ ಸ್ಥಳಕ್ಕೆ ಬಂದ್ಮೇಲೆ ನಾನು ಪೂಜೆ ಮಾಡಿದ್ಮೇಲೆ ನನ್ನ ವ್ಯಾಪಾರದಲ್ಲಿ ದ್ವಿಗುಣಕ್ಕಿಂತ ಹೆಚ್ಚಿಗಾಗಿದೆ. ಆರೋಗ್ಯ ಭಾಗ್ಯ ಎಲ್ಲ ಚೆನ್ನಾಗಿ ಕೊಟ್ಟಿದ್ದಾರೆ. ಇನ್ನೊಂದು ವಿಶೇಷತೆ ಏನಂದ್ರೆ, ಗಾಂಧಿನಗರದಲ್ಲಿ ಕಾರ್ತಿಕ್ ಮಾಸದಂದು ಯಾವುದೋ ದೇವಸ್ಥಾನದ ನಾಗ ಸನ್ನಿಧ ಎಸ್.ಎ. ಸುಬೇದಾರ್ ಛತ್ರಂ ರೋಡಲ್ಲಿ ನಡೀತಾ ಇದೆ. ಪ್ರತಿಯೊಬ್ಬರಿಗೂ ದೀಪ ಹಚ್ಚುವ ಅವಕಾಶ ಕಲ್ಪಿಸಿದ್ದಾರೆ. ಹಾಗೂ ಮಂಡಳಿಯಿಂದ ಈ ಭಕ್ತಾದಿಗಳಿಂದ ಅನ್ನದಾಸೋಹ ಕೂಡ ನಡೀತಾ ಇದೆ. ಹಾಗೂ ಪ್ರತಿಯೊಬ್ಬರಿಗೂ ದೀಪ ಹಚ್ಚುವ ಅವಕಾಶ ಇದೆ. ಧನ್ಯವಾದ.
ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶಂಕರಾಯ ಶ್ರೀಮನ್ಮಹಾದೇವಾಯ ನಮಃ. ತತ್ಪುರುಷಾಯ ವಿದ್ಮಹೇ ಮಹಾಸೇನಾಯ ಧೀಮಹಿ ತನ್ನಃ ಷಣ್ಮುಖಃ ಪ್ರಚೋದಯಾತ್. ಭುಜಂಗೇಶಾಯ ವಿದ್ಮಹೇ ಚಕ್ಷುಶ್ರವಣಾಯ ಧೀಮಹಿ ತನ್ನಃ ಸರ್ಪ ಪ್ರಚೋದಯಾತ್. ಫಲಪಂಚಾಮೃತಸ್ನಾನಾನಂತರಂ ನೀರಾಜನಂ ಸಂದರ್ಶಯಾಮಿ. ಆಚಮನಂ ಸಮರ್ಪಯಾಮಿ. ಪರಿಮಳಪತ್ರಪುಷ್ಪಾಣಿ ಸಮರ್ಪಯಾಮಿ.